ಏನೋ ಷಡ್ಯಂತ್ರ ನಡೀತಿದ್ಯಾ?
ಷಡ್ಯಂತ್ರ ನಡೀತಿದೆ ಅಂತ ಕಾಂಗ್ರೆಸ್ನವರು ಹೇಳ್ತಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅವರು ಹೇಳಿದರು ಷಡ್ಯಂತ್ರ ನಡೀತಿದೆ ಅಂತ.
ಸ್ವತಃ DK Shivakumar
ನಾವು ಹೇಳಿದಲ್ಲ, ಅವರೇ ಹೇಳಿದ್ದು. ನಾವು ಹೇಳಿದ್ದೇನು, ಧರ್ಮ ಕೇಂದ್ರದ ನಮ್ಮ ನಂಬಿಕೆ ಕೇಂದ್ರದ ಮೇಲೆ ಅಪಪ್ರಚಾರ ಮಾಡುವಂಥದ್ದು, ಅಲ್ಲ ಸಲ್ಲದ ಆಪಾದನೆಗಳು ಹಾಕುವಂಥದ್ದು ಸರಿಯಲ್ಲ. SIT ಮಾಡಿದ್ದೀರಾ, ಸ್ವಾಗತಿಸಿದ್ದೀವಿ. SIT ನಾವು ಯಾವತ್ತೂ ವಿರೋಧಿಸಿಲ್ಲ. ಆದರೆ ಕಾಲಮಿತಿಯಲ್ಲಿ ಮಾಡಬೇಕು ತನಿಖೆ. SIT ನಡೀತದೆ ಅಂದರೆ ಎಷ್ಟೋ ವರ್ಷಗಳ ಕಾಲ ನಡೀಬಾರ್ದು. ಕಾಲಮಿತಿಯಲ್ಲಿ ಟೈಮ್ ಲಿಮಿಟ್ ಇಟ್ಕೊಂಡು ತಕ್ಷಣ ತನಿಖೆನ ಮಾಡಿ ಮುಗಿಸಿ, ಮತ್ತು ಯಾರು ಈ ಯೂಟ್ಯೂಬರ್ಸ್ಗಳು, ಏನು ಕಾಣದ ಕೈಗಳು, ಅನಾಮಿಕ ವ್ಯಕ್ತಿ ಮತ್ತು ಇದರ ಹಿಂದೆ ಇರುವಂಥ ವ್ಯಕ್ತಿಗಳನ್ನು ಎಲ್ಲರನ್ನೂ ಒಳಗೊಂಡಂತೆ ತನಿಖೆ ನಡಿಬೇಕು. ಅವೆಲ್ಲನೂ ಬಯಲಾಗಬೇಕು. ಯಾಕೆಂದರೆ ದುರುದ್ದೇಶದಿಂದ ಇಲ್ಲಿ ಅಲ್ಲ ಸಲ್ಲದ ಆಪಾದನೆಗಳನ್ನು ನಮ್ಮ ಪುಣ್ಯಕ್ಷೇತ್ರದ ಮೇಲೆ, ನಮ್ಮ ತೀರ್ಥಕ್ಷೇತ್ರದ ಮೇಲೆ ಈ ರೀತಿ ಅಪಪ್ರಚಾರವನ್ನು ಮಾಡುವಂಥದ್ದು ವಿಶ್ವ ಮಟ್ಟದಲ್ಲಿ BBC, Al Jazeera.
ಸಾಕ್ಷಿಗಳಿದ್ದಾಗ ಯಾರು ಕೂಡ ಇಲ್ಲಿ ಬಚಾವಾಗ್ಲಿಕ್ಕೆ ಸಾಧ್ಯ ಇಲ್ಲ. ಸಾಕ್ಷಿಗಳಿಲ್ಲದೆ, ಆಧಾರಗಳಿಲ್ಲದೆ ಏನೋ ಹೇಳಿದ್ರೆ ನಡೆಯಲ್ಲ ಅವೆಲ್ಲ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ನಮಗಿದೆ, ನೋ ಡೌಟ್. ಬಟ್ ಇಷ್ಟೆಲ್ಲ ಅಪಪ್ರಚಾರದಿಂದ ಯಾರೋ ಇದ್ದಾರೆ ಅಂತ ಹೇಳ್ತೀರಾ ಹಾಗಾದ್ರೆ?
ಖಂಡಿತ ಅದರಲ್ಲಿ ಏನು ಎರಡನೇ ಅನುಮಾನ. ಇವಾಗ ನಡೀತಿದೆಯಲ್ಲ, ತನಿಖೆಗಳು ನಡೀತಿದೆ, ಬರಲಿ ಆಚೆ. ನಾವು ಹೇಳ್ತಿರೋದು, ನಾವೇನು ಹೇಳಿದ್ದು, ಈಗ ನಾವೇನು ನೇರವಾಗಿಲ್ಲೂ ಯಾರನ್ನೋ ಕೇಸಾಗಿ ಫಿಕ್ಸ್ ಮಾಡಿ ಮುಗಿಸ್ಬಿಡಿ ಅಂತ ತನಿಖೆ ಮಾಡಿ ಅಂತಿದ್ದೀವಿ.
ಅಜೆಂಡಾ ಏನು ಅಂತ ತನಿಖೆ ಮಾಡಿ
ನಾವೇನು ಈ ಕಾಣದ ಕೈಗಳು ಎಲ್ಲಿಂದ ಇಷ್ಟು ಹಣ ಬರ್ತು, ಯಾರು ಹೇಗೆ ಇದು ಮಾಡಿದ್ರು, ಅನಾಮಿಕ ವ್ಯಕ್ತಿ ಎಲ್ಲಿಂದ ಬಂದ, ಹೇಗೆ ಬಂತು, ಎಲ್ಲಿ, ನಾವೇನು ತಡ ಮಾಡಿಲ್ಲ.
ಸ್ವತಃ ಸರ್ಕಾರನೇ ಒಪ್ಕೊಂಡಿದೆ. ಸರ್, ಯಾಕೆ ಇಷ್ಟೊಂದು ತಡ ಮಾಡಿದ್ರಿ ನೀವು ಅಂತ?
ಪ್ರಾರಂಭದ ದಿನದಿಂದನೇ ನಾನು ಫಸ್ಟ್ ಡೇನಲ್ಲೇ ನಾನು ರಿಯಾಕ್ಟ್ ಮಾಡಿದ್ದೀನಿ ಸರ್. ಫಸ್ಟ್ ಡೇನೇ ನಾನು ರೆಸ್ಪಾಂಡ್ ಮಾಡಿದ್ದೀನಿ. ಇದರಲ್ಲೇನು ನಾವು ತಡ ಮಾಡಿರೋದೇನಿಲ್ಲ. ಮತ್ತೆಲ್ಲ ಒಂದು ಕಡೆ ನಾವೇನೋ ವಿರೋಧ, ತನಿಖೆ ಮಾಡೋದಕ್ಕೆ ವಿರೋಧವಾಗಿರ್ತೀವಿ ಅಂತ ಇಲ್ಲ, ತನಿಖೆ ಮಾಡೋಕ್ಕೆ ವಿರೋಧ ಇರಲ್ಲ.
ತನಿಖೆಯನ್ನ ಮಾಡಿ ತಪ್ಪಿತಸ್ಥರಿದ್ರೆ ಶಿಕ್ಷೆ ಕೊಡಿ, ಆದರೆ ಸುಮ್ನೆ ಅಪಪ್ರಚಾರವನ್ನ ಮಾಡೋದು ಬೇಡ.
ಹೌದು, ಬಹಳಷ್ಟು ವರ್ಷ ಶಿಕ್ಷೆ ಕೊಡಿ, ಬೇಡ,
ಈಗಾಗಲೇ ಮಾಡ್ಬಿಟ್ಟಿದ್ದಾರೆ, ಮಾಡಿದ್ರ ಮೇಲೆ ಕ್ರಮ ತಗೊಳ್ಳಿ.
ತನಿಖೆ ಮಾಡಿ.
ಬಟ್ ಧರ್ಮಸ್ಥಳದ ವಿಷಯದಲ್ಲಿ ಬಿಜೆಪಿಯಲ್ಲಿ ಎರಡು ಟೀಮು ಅಂತ ಹರಿಪ್ರಸಾದ್ ಹೇಳ್ತಾರೆ, ಕಾಂಗ್ರೆಸ್ ಅವರು ಹೇಳ್ತಾರೆ, ಬಿಜೆಪಿ ವರ್ಸಸ್ ಬಿಜೆಪಿ ಅಂತಾರೆ, ಸತ್ಯನಾ?
ಖಂಡಿತ ಇಲ್ಲ. ಇಲ್ಲಿ BJP ಪ್ರಶ್ನೆ ಎಲ್ಲಿಂದ ಬರುತ್ತೆ?